ನಾನು ಸಣ್ಣದಿರುವಾಗಲಿಂದಲೂ ತುಂಬ ಪುಸ್ತಕಗಳನ್ನು ಓದ್ತಾ ಇದ್ದೇನೆ, ಈಗಲೂ ಓದ್ತಾ ಇದ್ದೇನೆ. ಅದರಲ್ಲಿ ನನ್ನ ಜೀವನದಲ್ಲಿ ಒನ್ ಏಯ್ಟಿ ಡಿಗ್ರಿ ಟರ್ನ್ ಆಗಿದೆ ಅಂತಾದರೆ ಒಂದು ಪುಸ್ತಕದ ಹೆಸರು ಹೇಳ್ತೇನೆ, ಮನಸ್ಸು ಇಲ್ಲದ ಮಾರ್ಗ. ಅದು ನಮ್ಮ ಕಾರ್ಕಳದ ಮೀನಗುಂಡಿ ಸುಬ್ರಹ್ಮಣ್ಯಂ ಅವರು ಬರೆದದ್ದು. ಅದು ಟ್ರಾನ್ಸಾಕ್ಷನಲ್ ಅನಾಲಿಸಿಸ್ ಮತ್ತು ಗೆಸ್ಟಾಲ್ಟ್ ಥೆರಪಿಯ ಅದರ ಬಗ್ಗೆ ಅದರದ್ದೊಂದು ಡಿಟೇಲ್, ಅವರು ಅವರ ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಆದ ಅನುಭವಗಳನ್ನೆಲ್ಲ ಅದರಲ್ಲಿ ಬರೆದಿದ್ದಾರೆ. ಒಂದು ಅತ್ಯುತ್ತಮ ಪುಸ್ತಕ. ನನ್ನ ಅಕ್ಕ ಕಸ್ತೂರಿ ಪ್ರಭು ಮಂಗಳೂರಿನವರು, ಅವರು ಏನಾದರೂ ಒಳ್ಳೆ ಪುಸ್ತಕ ತಗೊಳ್ಳೋದು, ಓದಿ ನನಗೆ ಕೊಡೋದು. ಇದು ತೊಂಬತ್ತ್ಮೂರರಲ್ಲಿ ಅವರು ನಾನು ಮಂಗಳೂರಿಗೆ ಹೋದಾಗ ಕ್ಯಾರೆ ಪುಸ್ತಕ ಅಂತ ಕೊಟ್ಟರು. ನಾನು ನೋಡಿದೆ, ಓದಲಿಕ್ಕೆ ಶುರು ಮಾಡಿದೆ. ಮೂರು ಗಂಟೆಗೆ ನಾನು ಪುಸ್ತಕ ಓದಲಿಕ್ಕೆ ಶುರು ಮಾಡಿದವ ಕಂಟಿನ್ಯೂಯಸ್ ಮನೆಗೆ ಬಂದು ಬಸ್ನಲ್ಲಿ ಊಟ ಮಾಡುವಾಗ ಕಂಪ್ಲೀಟ್ ಅದು ಏಳು ಗಂಟೆ ನಾನ್ ಸ್ಟಾಪ್ ಓದಿದೆ. ಯಾಕಂದರೆ ಅದು ಅಷ್ಟು ನನಗೆ ಒಳಗೆ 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 ಕರ್ಕೊಂಡೋಯ್ತು. ಅದರಲ್ಲಿ ಎಂತ ಆಯ್ತು ಹೇಳಿದರೆ, ಈ ಮಹಾವೀರರು ಒಂದು ಕಡೆ ಬರೀತಾರೆ, ನಿರ್ಗ್ರಂಥಿಗಳಾಗಬೇಕು ಅಂತ. ಅಂದರೆ ನಿಮ್ಮ ಒಳಗಿದ್ದ ಗಂಟುಗಳು ಬಿಚ್ಚಬೇಕು ಅಂತ. ಅದು ಹೇಗೆ ಅಂತ ನನಗೆ ಗೊತ್ತಾಗಿರಲಿಲ್ಲ. ಬಟ್ ದೇವರು ನನಗೆ ಯಾವಾಗಲೂ ಒಂದು ಅನುಗ್ರಹ ಮಾಡ್ತಾ ಇರ್ತಾನೆ, ಇದು ಒಂದು ಅನುಗ್ರಹ. ಆ ಪುಸ್ತಕ ನಾನು ಓದ್ತಾ ಓದ್ತಾ ನನ್ನ ಒಳಗಿದ್ದ ಗಂಟುಗಳೆಲ್ಲ ಅದು ನಾನು I was feeling ನನ್ನ ಇದರಲ್ಲಿ ಅದು ಚಕ್ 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 ಅಂತ ಹೋಗುವಂಥದ್ದನ್ನು ನಾನು ಆವತ್ತಿನ ಅನುಭವ ಈಗಲೂ ನನಗೆ ಹಚ್ಚ ಹಸಿರಾಗಿದೆ. ಅದು ಹೋಗ್ತಾ ಹೋಗ್ತಾ ನಾನು ಹತ್ತು ಗಂಟೆ ಹೊತ್ತಿಗೆ ಒಂದು ಒಂದು ವಿಶ್ರಾಂತಿ ಸ್ಥಿತಿ ಹೇಳ್ಬೋದು, ಅಥವಾ ಒಂದು ಇದರಲ್ಲಿ ಇಂಗ್ಲೀಷ್ನಲ್ಲಿ ಹೇಳುವುದಾದರೆ alpha level, deep alpha theta level, ಅದಕ್ಕೆ ಹೋಗಿ ಮುಟ್ಟಿದ್ದೇನೆ. ನನಗೆ ಫ್ಯಾನ್ ಮೇಲೆ ನಾನು ಮಲಗಿದ್ದೆ ಊಟ ಆದಮೇಲೆ ಹತ್ತು ಗಂಟೆಗೆ ಫ್ಯಾನ್ ತಿರುಗುತ್ತಾ ಉಂಟು. ಏಳು ಗಂಟೆ ತನಕ ನಾನು ಬೇರೆ ಎಂಥ ಆಲೋಚನೆಗಳು ಇಲ್ಲ. ಒಂದು ಥರ ಸಮಾಧಿ ಅಂತ ಹೇಳೋದಿಲ್ಲ, ಗೌತಮ ಬುದ್ಧ ಅದಕ್ಕೆ ಪ್ರಥಮ ತುರೀಯಾ ಸ್ಥಿತಿ ಅಂತ ಹೇಳ್ತಾನೆ, ಅದು ಅಂತ ನನಗೆ ಗೊತ್ತಾಗಿದೆ. ಪ್ರಥಮ ತುರೀಯಾ ಸ್ಥಿತಿ, ಎಲ್ಲ ಒಳಗಿನ ಕ್ಲೇಶಗಳು, ಒಳಗಿನ ಒಂದು ಬ್ಲಾಕ್ಸ್, ಮೆಂಟಲ್ ಅದಾಗ್ತದೆ, ಏನಾಗ್ತದೆ, ಆ ಹೆದರಿಕೆಗಳು ಎಲ್ಲ ಒಂದು ಸರ್ತಿಗೆ ಕ್ಲೀನಪ್ ಕಂಪ್ಲೀಟ್. ಮನಸ್ಸು ಹೇಳುವಂಥದ್ದು ಸ್ವಚ್ಛ ಆದ ಅನುಭವ ಆಯಿತು. ಬೆಳಗ್ಗೆ ಏಳು ಗಂಟೆಗೆ ಏಳುವಾಗ ಒಂದು ಒಂದು ಗಳಿಗೆ ನಾನು ನಿದ್ರೆ ಮಾಡಲಿಲ್ಲ, ಆದರೂ ಫ್ರೆಶ್ ಆ್ಯಂಡ್ ಎನರ್ಜೆಟಿಕ್. ಆದ ಹಾಗೆ ನಾನು ಅದರ ನಂತರ ಆ ಮಿನಗುಂಡಿ ಸುಬ್ರಹ್ಮಣ್ಯ ಅವರ ಕ್ಲಾಸುಗಳನ್ನು ಒಂದು ಏಳೆಂಟು ಬಾರಿ ಬೇರೆ ಬೇರೆ ಕಡೆ ಆಯೋಜಿಸಿದ್ದೇನೆ. ಜನರಿಗೆ ಒಳ್ಳೆಯದಾಗಬೇಕು, ನೀವು ತಗೊಳ್ಳಿ ಅದರದ್ದು ಅನುಭವ ಅಥವಾ ಒಂದು ಪ್ರಯೋಜನ ಪಡೆಯಿರಿ ಅಂತೇಳಿ ನಾನು ತುಂಬ ಕಡೆಯಲ್ಲಿ ಅದನ್ನು ಮಾಡಿಸಿದ್ದೇನೆ, ಕಾರ್ಕಳ, ಬೆಳವಾಯಿ ಇತ್ಯಾದಿ ಕಡೆಯಲ್ಲಿ.
ಅವರು ನನ್ನ ಆತ್ಮೀಯರಾಗಿದ್ದರು, ಈಗ ಅವರು ಇಲ್ಲ. ಸೊ ನಾನು ಹೇಳೋದು ನಮ್ಮ ವೀಕ್ಷಕರಿಗೆ, ದಯವಿಟ್ಟು ನವಕರ್ನಾಟಕ ಪಬ್ಲಿಕೇಶನ್ ಮಂಗಳೂರಿನಲ್ಲಿ ಸಿಗ್ತದೆ. ಇಲ್ಲಾದರೆ ದೇವರಾಯ ಪ್ರಭುಗಳ ಹತ್ರ ಹೇಳಿ, ನಾನು ಇಲ್ಲಿ ತರಿಸಿಡ್ತೇನೆ, ಇಲ್ಲಿ ಕಾರ್ಕಳದವರಾದರೆ ನಿಮಗೆ ದುಡ್ಡು ಕೊಡಿ, ಕೊಡ್ತೇನೆ. ನನಗೆ ಒಂದು ಹತ್ತು ಪರ್ಸೆಂಟನ್ನು ಡಿಸ್ಕೌಂಟ್ ಕೊಡ್ತಾರೆ, ಅದು ನಿಮಗೆ ನಾನು ಬಿಡ್ತೇನೆ, ನನಗೇನು ಬೇಕಂತಿಲ್ಲ. ಆ ಪುಸ್ತಕ ತರಿಸಿ ಓದಿ. ಅದರಲ್ಲಿ ಇರುವಂಥ ಒಂದು ನಾನು ಹೇಳಬೇಕಾದದ್ದು ಬರೇ ಒಂದು ಸಾರಾಂಶ. ಅದೇನು ಹೇಳ್ತದೆ ಹೇಳಿದರೆ, ಅದೇ ಯೋಗದಲ್ಲಿ ಸಹ ಅದೇ ಹೇಳುವುದು, ನಿಮ್ಮ ಜೀವನದಲ್ಲಿ ಆಗುವ ಎಲ್ಲ ಆಗು ಹೋಗುಗಳಿಗೆ ನೀವೇ ಕಾರಣ, ನಿಮ್ಮದೇ. You are responsible for your life. ನಿಮಗೆ ಅಯ್ಯೋ ಕಾಣ್ಬೋದು, ಇಲ್ಲ, ನೀವು ಬೇರೆಯವರಿಗೆ ಬೆರಳು ತೋರಿಸ್ತಾ ಇದ್ದೀರ, ಅದನ್ನು ಮೊದಲು ಸ್ಟಾಪ್ ಮಾಡಿ. ನೀವು ಹೀಗೆ ಬೇರೆಯವರಿಗೆ ಬೆರಳು ತೋರಿಸಿದಾಗ ಮೂರು ಬೆರಳು ನನಗೆ, ಅಂದರೆ ನಾನೀಗ ನಿಮಗೆ ಬೆರಳು ತೋರಿಸಿದರೆ ಮೂರು ಬೆರಳು ನನ್ನ ಹತ್ರ ನೋಡಿ ನಗಾಡ್ತಾ ಉಂಟು, ಮೊದಲು ನಿನ್ನನ್ನು ತಿದ್ದುಕೋ ಅಂತ ಅದು ಮೆಸೇಜ್. ಸೊ ಎಲ್ಲ ತಪ್ಪುಗಳು ನನ್ನದು, ಉಳಿದವರದ್ದು ಏನು ತಪ್ಪಿಲ್ಲ ಅಂತ ನೀವು ತಿಳ್ಕೊಂಡು ಜೀವನವನ್ನು ಸಾಗಿಸಿದರೆ ನಿಮ್ಮ ಜೀವನ ಹಗುರ ಆಗ್ತಾ ಹೋಗ್ತದೆ. ನೀವು ಎಲ್ಲವನ್ನು ಸ್ವೀಕಾರ ಮಾಡುವ ಸ್ಥಿತಿಯಲ್ಲಿ ಹೋಗ್ತೀರಿ, ನೀವು ದೇವರ ಸ್ಥಿತಿಗೆ ಮುಟ್ತೀರಿ. ಅಂದರೆ ದೇವರು ಏನು ಮಾಡುವುದಿಲ್ಲ, ಅಂದರೆ ಅವರು ಎಲ್ಲವನ್ನು ಸ್ವೀಕಾರ ಮಾಡ್ತಾರೆ. ತಪ್ಪಾಯಿತು, ಒಳಿತಾಯಿತು, ಹಾಳಾಯಿತು, ಕೆಟ್ಟದ್ದು ಎಂಥದ್ದು ಮಾತಾಡೋದಿಲ್ಲ. ಅಭಯ ಮತ್ತು ನಮ್ಮ ವೆಂಕಟರಮಣ ಅಭಯ ಮತ್ತು ವರದಲ್ಲಿದ್ದಾನೆ, ಏನು ಬೇಕಾದ್ರೂ ಕೊಡ್ತಾನೆ, ಹೆದರಬೇಡ ನಾನಿದ್ದೇನೆ ಅಂತ. ಸೊ ಅಂಥ ಸ್ಥಿತಿ ಅಂದರೆ ನೀವು ಸಹ ಏನಾದರೂ ಒಂದು ಒಂದು ಸಮಾಧಾನದಿಂದ ತಗೊಳ್ಳಿಕ್ಕೆ, ಆದರೆ ಒಮ್ಮೆ ಓದಿದರೆ ಆಗೋದಿಲ್ಲ. ನಾನು ಇದನ್ನು ಹತ್ತರಿಂದ ಹದಿನೈದು ಬಾರಿ ಓದಿದ್ದೇನೆ. ಯಾಕೆಂದರೆ repetition is the key to success. ಮಂತ್ರ ಅಂದರೆ ಏನು? ಮನನ ತ್ರಾಯತಿ ಇತಿ ಮಂತ್ರ. ನೀವು ಮನನ ಮಾಡ್ತಾ ಹೋಗಬೇಕು, ಅದನ್ನು ಮತ್ತೆ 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 ಓದಬೇಕು. ಯಾವುದು ಸಹ ಮಂತ್ರದಿಂದ ನಿಮಗೆ ತ್ರಾಯತೆ ಹೇಗೆ ನಿಮಗೆ ರಕ್ಷಣೆ ಸಿಗುವುದು ಹೇಳಿದ್ರೆ, ಹೇಳ್ತಾ ಹೇಳ್ತಾ ನಾನು ಆ ಇದರಲ್ಲಿ ಹೇಳಿದಾಗೆ ರಾಮ್ ರಾಮ್ ಹೇಳ್ತಾ ನಿಮ್ಮ ಒಳಗಿನ ಸಬ್ಕಾನ್ಸಿಯಸ್ ತನಕ ಹೋಗ್ತದೆ. ಹದಿನೈದು ನಿಮಿಷ ಮಾಡಬೇಕು ಮಂತ್ರ ಮಾಡುವಾಗ. ಕ್ಕಿಂತ ಐದು ಆರು ಏಳು ಎಂಟು ನಿಮಿಷದಲ್ಲಿ ಆ ಇಫೆಕ್ಟಿವ್ನೆಸ್ ಬರೋಲ್ಲ. More than fifteen minutes okay, ಸಾಧ್ಯ ಇದ್ದರೆ ಅದು ಅಭ್ಯಾಸ ಬೇಕು. ಅದಕ್ಕೆ ಮಾಡ್ತಾ ಮಾಡ್ತಾ ನಿಮ್ಮ ಅಲ್ಲಿ ಮನಸ್ಸಿನಲ್ಲಿ ಅದು ಪರಿವರ್ತನೆ ತರ್ತದೆ. ಒಂದು ದಿವಸದಲ್ಲಿ ಆಗುವಂಥದ್ದಲ್ಲ, ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಹೋಗುತ್ತೆ. Slowly it will give you results. ಆಮೇಲೆ ನೀವೇ ಅದರ ಒಳಗೆ ಒಳಗೆ ಹೋಗ್ತೀರಿ, ಯಾವುದು ಮಂತ್ರಕ್ಕೆ. ಇಲ್ಲಿ ನಾನು ಹೇಳುವಂಥದ್ದು ಮನಸ್ಸಿಲ್ಲದ ಮಾರ್ಗದ ಪುಸ್ತಕದ ಆ ತತ್ವಗಳನ್ನು, ಅದರ ಏನು ವಿಷಯ ಅವರು ಹೇಳ್ತಾರೆ ಅದನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ಅಳವಡಿಸಿಕೊಂಡ್ರೆ ಖಂಡಿತವಾಗಿ ನೀವು ಯಾವ ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಆರೋಗ್ಯ ಸುಧಾರ್ತದೆ, ನಿಮ್ಮ ಮಾನಸಿಕ ಆರೋಗ್ಯ ಸುಧಾರಣೆ ಆಗ್ತದೆ. ನನಗಂತೂ ಅದರಲ್ಲಿ ಇದ್ದದ್ದು ಕೆಲವು ನಿಮಗೆ ಆ ಪುಸ್ತಕ ಓದಿದರೆ ಅರ್ಥ ಆಗ್ತದೆ. Parent adult child complete block ಆಗಿತ್ತು. ನಾನು ಏನು ಆ ಅದರ ಮೊದಲು ನಾನು ಏನು ಮಾಡ್ತೇನೆ, ಏನು ಮಾತಾಡ್ತೇನೆ, ಎಲ್ಲಿ ಎಂಥದ್ದು ಗೊತ್ತಿಲ್ಲದೆ ಫೈನಾನ್ಷಿಯಲ್ ತಪ್ಪು ಮಾಡಿ ಎಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಮುಟ್ಟಿದೆ, ಅಂದರೆ ಸಾಲದಲ್ಲಿ. ಆ ನಂತರ ಆ ಪುಸ್ತಕ ನನಗೆ ಕ್ಲಾರಿಟಿ ಬಂತು. ಓ, ಆದರೆ ಆಗ ಏನಾಯಿತು, ಮೂವತ್ತು ಅಡಿ ಬಿದ್ದಾಗಿದೆ ನಾನು, ಮೂವತ್ತು ಲಕ್ಷ ಸಾಲ ಆಗಿದೆ ಆಗ ನಾನು, ಅಂದರೆ ಬಡ್ಡಿಯ ಮೇಲೆ ಬಡ್ಡಿ ಆಯಿತು. ಆಮೇಲೆ ನಾನು ಒಂದು ಆಲೋಚನೆ ಮಾಡಿ ಹೇಗೆ ಮಾಡಬೇಕಂತೇಳಿ ಒಂದು ಎರಡು ಸಾವಿರದ ಆರರಲ್ಲಿ ಒಂದು ನಮಗೊಂದು ರಿಟೈರ್ಮೆಂಟ್ ಸ್ಕೀಮ್ ಬಂತು. ರಿಟೈರ್ಮೆಂಟ್ ತಕ್ಕೊಂಡು ದೇವರ ಹತ್ರ ಬೇಡಿ ನನ್ನ ದಾರಿಯನ್ನು ಬದಲಿಸಿ ನಾನು ಫೈನಾನ್ಷಿಯಲ್ ಪ್ರಾಬ್ಲಮನ್ನು ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಕ್ಲಿಯರ್ ಮಾಡಿದ್ದೇನೆ. ಈಗ ನಾನು ಅಂತಹ ಒಂದು ಇದರಲ್ಲಿ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ಆ ಪುಸ್ತಕ ಓದಿ. ಸ್ಟಾರ್ಟಿಂಗ್ ನಿಮಗೆ ಕೆಲವರಿಗೆ ಅಭ್ಯಾಸ ಇಲ್ಲದವರಿಗೆ ಬೋರ್ ಆಗುವ ಸಾಧ್ಯತೆ. ಹಠ ಹಿಡಿದು ಒಂದು ಇದರಲ್ಲಿ ಪರ್ಸಿಸ್ಟೆನ್ಸ್, ಒಂದು ಸಂಕಲ್ಪ ಮಾಡಿ ಇದನ್ನು ನಾನು ಓದ್ತೇನೆ, ಹತ್ತು ಸರ್ತಿ ಆದರೂ ಓದ್ತೇನೆ ಅಂತೇಳಿ ಸಂಕಲ್ಪ ಮಾಡಿ ಓದಿ ಆರು ತಿಂಗಳ ನಂತರ ನಿಮಗೆ ಏನೂ ಬದಲಾವಣೆ ಆಗದಿದ್ದರೆ ನನಗೆ ಕೇಳಿ. ಅಷ್ಟು ಗ್ಯಾರಂಟಿ ನನಗೆ ಆಗಿದೆ, ಎಲ್ರಿಗೂ ಆಗ್ತದೆ ಅಂತ ನನಗೆ ವಿಶ್ವಾಸ ಉಂಟು. ಇದು ನಾನು ಇವತ್ತು ನಿಮಗೆ ಹೇಳಬೇಕಾದ್ದು. ಹಾಗೆ ನಿಮ್ಮ ದಿನಚರಿಯಲ್ಲಿ ಈ ಮೊಬೈಲ್ನ ಬಗ್ಗೆ ಸ್ವಲ್ಪ ನೀವು ಕಾಳಜಿ ವಹಿಸಬೇಕು. ನೀವು ತಗೊಳ್ಬೇಕು, ನಿಮ್ಮ ಮಕ್ಕಳಿಗೆ ಡಿಟಾಕ್ಸ್ ಆಗುವ ಮಾಡುವಂಥ ಪರಿಸ್ಥಿತಿ ಬಂದಿದೆ ಮಕ್ಕಳಿಗೆಲ್ಲ. ಅಂದರೆ ಅಷ್ಟು ಟಾಕ್ಸಿನ್ ಅದರಲ್ಲಿ ನಿಮಗೆ ಆಗ್ತದೆ. ನೀವು ಸೋ ಮಚ್ ಅಡಿಕ್ಷನ್, ಬೇರೆ ಅಭ್ಯಾಸಕ್ಕಿಂತ ಮೊಬೈಲ್ ಅಭ್ಯಾಸ ತುಂಬ ಕಷ್ಟ ಬಿಡಿಸ್ಲಿಕ್ಕೆ. ದಯವಿಟ್ಟು ಮಕ್ಕಳಿಗೆ ಅದನ್ನು ಕಮ್ಮಿ ಮಾಡಿ. ಅದು ಮಾಡಬೇಕಾದ್ರೆ ನೀವು ಮೊದಲು ಅದರ ಬಗ್ಗೆ ನಿಮ್ಮಲ್ಲಿ ಹತೋಟಿ, ಸಂಯಮ ಬೇಕು. ಮೊಬೈಲ್ ನೋಡಬಾರ್ದಂತ ಹೇಳ್ತಾ ಇಲ್ಲ ನಾನು. ಹಾಗಾಗಿ ಅದೆಲ್ಲ ನಿಮ್ಮ ಮಾಡಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ, ಅಂದರೆ ಅವರು ಮನಸ್ಸು ಇಲ್ಲದ ಮಾರ್ಗ ಅಂತ ಹೇಳಿದರೆ ಅದು ಭಾರಿ ಚಂದ ಉಂಟು ಅವರ ಒಂದು ಆರ್ಗ್ಯುಮೆಂಟ್. ಅವರು ಹೇಳ್ತಾರೆ, ನಿಮ್ಮ ಮನಸ್ಸು ನೀವು ಹೇಳಿದಾಗ ಕೇಳದಿದ್ದರೆ ಮತ್ತೆಂಥದ್ದು, ಹಾಂ, ಬೇರೆಯವರ ಮನಸ್ಸು ಆಗುದಿಲ್ಲ, ನಾನು ನಿಮ್ಮನ್ನು ಚೇಂಜ್ ಮಾಡಲಿಕ್ಕೆ ಆಗುದಿಲ್ಲ. ನನ್ನ ಮನಸ್ಸನ್ನು ನಾನು ಬದಲಿಸಿ, ಓ ಇದು ಹೀಗೆ ಮಾಡಿದ್ರೆ ಹೀಗೆ ಆಗ್ತದೆ ಅಂತ ತಿಳಿದು ನನಗೆ ಅದನ್ನು ಬದಲಿಸುವಂತಹ ಒಂದು ಶಕ್ತಿ ಇದೆ, ಅದನ್ನು ಉಪಯೋಗಿಸಿಕೊಳ್ಳಿ. ಅದಕ್ಕೆ ನಿಮಗೆ ಯೋಗ, ನಮ್ಮ ಪತಂಜಲಿ ಯೋಗ ಇದರಲ್ಲಿ ಖಂಡಿತವಾಗಿ ನಿಮಗೆ ಅದು ಹೆಲ್ಪ್ ಮಾಡ್ತದೆ. ತುಂಬ ಕಡೆ ಉಂಟು. ಉದಾಹರಣೆಗೆ S P Y S S ಇದೆ, ಸಿದ್ಧ ಸಮಾಧಿ ಯೋಗ ಇದೆ, ಅಥವಾ ಬಾ ನಮ್ಮ ರವಿಶಂಕರ್ ಅವರದ್ದು ಆರ್ಟ್ ಆಫ್ ಲಿವಿಂಗ್ ಇದೆ, ಇಲ್ಲದಿದ್ದರೆ ಕೊಯಮತ್ತೂರಿನ ಸದ್ಗುರು ಇದ್ದಾರೆ. ಅವರೆಲ್ಲವೂ ಇದೇ ಇದರದ್ದು. ಅಂದರೆ ಯೋಗದಲ್ಲಿ ಅವರು ಹೇಗೆ ನೀವು ಮುಂದುವರಿಸ್ಬೋದು, ನೀವು ಹೇಗೆ ಮನ ಮನಸ್ಸನ್ನು ಒಂದು ಹತೋಟಿಯಲ್ಲಿ ತರ್ಬೋದು, ಶರೀರದಲ್ಲಿ ಹೇಗೆ ಬದಲಾವಣೆ ತರ್ಬೋದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ಪುಸ್ತಕವನ್ನು ಒಂದು ಓದಿ, ಆಮೇಲೆ ಉಳಿದ ಪುಸ್ತಕಗಳನ್ನು ಸಹ ಓದುವಂತಹ ಅಭ್ಯಾಸ ಮಾಡಬೇಕು. ಈಗಿನವರಿಗೆ ನನಗೆ ಗೊತ್ತಿದ್ದ ಹಾಗೆ ಮೊಬೈಲ್ ಬಿಟ್ಟರೆ ಬೇರೆ ಇಂತಹ ಒಂದು ಅಭ್ಯಾಸಗಳು ಉಂಟಂತ ನಾನು ತಿಳ್ಕೊಳ್ಳೋದಿಲ್ಲ. ಇದೆ, ತುಂಬ ಜನ ಓದ್ತಾರೆ, ಆದರೂ comparatively comparatively it has come down. ನಾನು ಕಮ್ಮಿ ಹೇಳಿದರೆ ನೂರಿಂದ ಇನ್ನೂರು ಜನಕ್ಕೆ ಪುಸ್ತಕ ತಂದು ಕೊಟ್ಟಿದ್ದೇನೆ. ಅದು ಬಹುಶಃ ಅವರ ಅಲ್ಮಾರಿನಲ್ಲಿ ಉಂಟಾ ಏನೋ ಗೊತ್ತಿಲ್ಲ, ದುಡ್ಡು ಕೊಟ್ಟಿದ್ದಾರೆ. ಕೆಲವರಿಗೆ ಮಾತ್ರ ನಾನು ಗಿಫ್ಟಾಗಿ ಕೊಟ್ಟಿದ್ದೆ ಆವಾಗ. ಆಮೇಲೆ ಅದನ್ನು ಸ್ಟಾಪ್ ಮಾಡಿದೆ, ಯಾಕೆಂದರೆ ದುಡ್ಡು ಕೊಟ್ಟು ನೀವು ತೊಗೊಂಡ್ರೆ ಮಾತ್ರ ನಿಮಗೆ ಅದರಲ್ಲಿ ಹಾಂ ನಾನು ಓದಬೇಕು ಅಂತ ಬರುವ ಸಾಧ್ಯತೆ ಉಂಟು. ಹಾಗಾಗಿ ದಯವಿಟ್ಟು ಇವತ್ತು ನಾನು ನಿಮಗೆ ಒಂದು ಕಳಕಳಿಯಿಂದ ಹೇಳೋದು, ಪ್ಲೀಸ್ Learn that. I cannot teach you. ನಾನು ನಿಮಗೆ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಕಲಿಬಹುದು ಇಷ್ಟೇ. ಯಾಕಂದರೆ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ ಅರ್ಜುನನಿಗೆಲ್ಲ ಹೇಳಿದ ಮೇಲೆ, ನೋಡು ಮಾರಾಯ, ನಾನೆಲ್ಲ ಹೇಳುವಂಥದ್ದು ಹೇಳಿದ್ದೇನೆ ನಿನಗೆ, ಈಗ ನಿನಗೆ ಇದರಲ್ಲಿ ಸರಿ ಕಾಣ್ತದೆ. ಆದರೆ ಇದು ಯಥಾಯೋಗ್ಯಂ ತಥಾಕುರು, ನಿನಗೆ ಯಾವುದು ಆಗ್ಬೋದು ಇದು ಅಂತ ಕಾಣ್ತದೆ ಅದನ್ನು ಮಾಡಂತ ಅಂತ ಶ್ರೀ ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಮತ್ತು ನಾವೆಲ್ಲ ಎಂಥದ್ದು ನೀವು ಮಾಡು ಅಂತ ಹೇಳಿದರೆ ಅಲ್ಲಿ ಒಂದು ಅದೇ ಆ ಮನಸ್ಸು ಇಲ್ಲದ ಮಾರ್ಗ ಓದಿದ್ರೆ ನಿಮ್ಗೆ ಗೊತ್ತಾಗ್ತದೆ. When I order or when I request you, you will not consider it. If you understand in adult ego state ಹೇಳ್ತಾರೆ, ನಿಮ್ಮ ಅರಿವಿನ ಸ್ಥಿತಿಯಲ್ಲಿ ನೀವು ಅದನ್ನು ಹೋ ಇದು ನನಗೆ ಬೇಕು ಅಂತ ನೀವು ಡಿಸೈಡ್ ಮಾಡಿದಾಗ ನಿಮಗೆ ಅದನ್ನು ಕಾರ್ಯಗತ ಮಾಡಲಿಕ್ಕೆ ಆಗ್ತದೆ. ಆಗ.